ನಮಸ್ಕಾರ ವೀಕ್ಷಕರೇ, ನಮ್ಮ Swarna TV ಅರ್ಪಿಸುವ ಸ್ವರ್ಣಪಾಕ ವಿನೂತನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ಪ್ರಿಯ ವೀಕ್ಷಕರೇ, ಸ್ವರ್ಣಪಾಕಕ್ಕೆ ಅದ್ಧೂರಿಯಾದ ರೆಸ್ಪಾನ್ಸನ್ನು ಕೊಡ್ತಾ ಇದ್ದೀರಿ. ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅನ್ನುವಂತಹ ಫೋನ್ಗಳನ್ನು ಕೂಡ ಮಾಡ್ತಾ ಇದ್ದೀರಿ. ಖಂಡಿತ ಕ್ಯೂ ಮೇಲೆ ನಿಮ್ಮ ಮನೆಗೆ ಬರುವಂತಹ ಪ್ರಯತ್ನ ಮಾಡ್ತೀವಿ. ಇನ್ನೂ ಯಾರಾದರೂ ಭಾಗವಹಿಸೋದಕ್ಕೆ ಇಚ್ಛೆ ಪಟ್ಟರೆ ನಮ್ಮ ದೂರವಾಣಿ ಸಂಖ್ಯೆ 9844303561 ಈ ನಂಬರ್ಗೆ ಕರೆ ಮಾಡಿ ನೀವು ಕೂಡ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡ್ಕೋಬೋದು. ನೀವು ಮಾಡುವಂತಹ ರೆಸಿಪಿಯನ್ನು ಕೂಡ ನಮಗೆ ತಿಳಿಸಿದ್ರೆ ನಾವೇ ಖುದ್ದಾಗಿ ನಿಮ್ಮ ಮನೆಗೆ ಬಂದು ನೀವು ಮಾಡುವಂತಹ ರೆಸಿಪಿಯನ್ನು ಇಡೀ ಜಗತ್ತಿನಾದ್ಯಂತ ತೋರಿಸುವಂತಹ ಪ್ರಯತ್ನ ಮಾಡ್ತೇವೆ. ಇವತ್ತು ನಾವು ಯಾರ ಮನೆಗೆ ಬಂದಿದ್ದೀವಿ ಅಂತಂದರೆ MANDYA ನಗರದ ಗಾಂಧಿನಗರದಲ್ಲಿರುವಂತಹ ಕಮಲಾ ರಾಮಕೃಷ್ಣ ಅವರ ಮನೆಗೆ ಬಂದಿದ್ದೀವಿ. ಕಮಲಾ ರಾಮಕೃಷ್ಣ ಅವರು ಯಾರು? MANDYA ನಗರದಲ್ಲೇ ಹೆಸರುವಾಸಿಯಾಗಿರುವಂತಹ ಕನ್ನಿಕಾ ಶಿಲ್ಪ ನವೋದಯ ಶಾಲೆ ಏನಿದೆ, ಆ ಕನ್ನಿಕಾ ಹಾಗೆ ಶಿಲ್ಪ ಅವರ ಮಾತೃಶ್ರೀ ಅವರು. ಇದೀಗ ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರೋಣ. ಅಮ್ಮ ನಮಸ್ತೆ.
ನಮಸ್ತೆ.
ಸ್ವರ್ಣವಾಹಿನಿಯನ್ನು ನೀವು ನೋಡ್ತೀರಾ?
ನೋಡ್ತಾ ಇದ್ದೀವಿ.
ಆಮೇಲೆ ಬೇಕಾದಷ್ಟು ಇವೆಂಟ್ಸನ್ನು ಮಾಡ್ತೀವಿ ನಾವು. ಆ ಕಾರ್ಯಕ್ರಮಕ್ಕೂ ನೀವು ಭಾಗಿಯಾಗಿದ್ದೀರಾ?
ಹೌದು ಹೌದು, ಆಗಿದ್ದೀವಿ.
ಸ್ವರ್ಣವಾಹಿನಿಯ ಬಗ್ಗೆ ನಿಮಗೆ ಇರುವಂತಹ ಅಭಿಪ್ರಾಯ?
ಸ್ವರ್ಣವಾಹಿನಿಲಿ ನಮ್ಮ MANDYA ಇದರಲ್ಲಿ ಬೇಜಾನ್ ಚಾನಲ್ಗಳು ಬಂದವು. ಆ ಚಾನಲ್ಗಳನ್ನೆಲ್ಲ ಮೀರಿ ಈ ಚಾನಲು ಓಡ್ತಾ ಇದೆಯಲ್ಲ, ಅದಕ್ಕೆ ಇನ್ನೂ ಚೆನ್ನಾಗಿ ಓಡಿ ಆ ದೇವರ ಕೃಪಾಶೀರ್ವಾದ ಸಿಗಲಿ, ಜನಗಳು ವೀಕ್ಷಣೆ ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ಧನ್ಯವಾದಗಳು ಅಮ್ಮ. ಈಗ ಒಂದು ವಿಶೇಷವಾದ ರೆಸಿಪಿ ಅದು ಈ ವರ್ಕಿಂಗ್ ವುಮನ್ಗಳಿರ್ತಾರಲ್ಲ, ಅವ್ರಿಗೆ ಒಂದೇ ಚಿಂತೆ ಏನಪ್ಪ ಅಂದರೆ ಬೆಳಗ್ಗೆ ತಿಂಡಿ ಏನು ಮಾಡೋದು, ಈಸಿಯಾಗಿ ತಿಂಡಿ ಮಾಡಬೇಕು, ಏನು ಮಾಡೋದು ಏನು ಮಾಡೋದು, ರಾತ್ರಿ ಎಲ್ಲ ಯೋಚನೆ, ಬೆಳಗ್ಗೆ ಎದ್ದರೆ ಯೋಚನೆ, ಅದಕ್ಕೆ ಒಂದು ಸಣ್ಣದಾದ ಫೈಟಿಂಗು ನಡೆದ್ಬಿಡುತ್ತೆ ಮನೆಯಲ್ಲಿ, ಅದು ಮಾಡೋದ ಇದು ಮಾಡೋದ ಇದು ಮಾಡೋದ ಅದು ಮಾಡೋದ ಅಂತ. ಈಗ ಇವತ್ತು ನೀವು ನನ್ನ ಅನಿಸಿಕೆ ಪ್ರಕಾರ ಇವತ್ತೊಂದು ನೀವು ಬೆಳಗಿನ ತಿಂಡಿಯ ರೆಸಿಪಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾವ ರೆಸಿಪಿ ಮಾಡ್ತಾ ಇದ್ದೀರಾ?
ಇವತ್ತು ನಾವು ಕರ್ಬೇವಿನ ಸೊಪ್ಪಿಂದ ಚಿತ್ರಾನ್ನ ಮಾಡೋದು ಹೇಳ್ಕೊಡ್ತೀನಿ.
ಓಕೆ.
ಇದು ಭಾಳ ಈಸಿನೂ, ಮತ್ತು ಅದಕ್ಕೆ ಹಾಕೋ ಪದಾರ್ಥಗಳು ಕಡಿಮೆನೇ, ಮತ್ತು ಆರೋಗ್ಯಕ್ಕೂ ಒಳ್ಳೆಯದು.
ಹ್ಞೂ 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 ಅಮ್ಮ, ಇದನ್ನು ನೀವೇ ಕಂಡು ಹಿಡಿದ್ರಾ ಅಥವಾ ಎಲ್ಲಾದರೂ ನೋಡಿಕೊಂಡು ನೀವು ಮಾಡಿದ್ರಾ ಅಥವಾ ನಿಮ್ಮ ತಾಯಿ ಮನೇಲಿ ಏನಾದರೂ ಮಾಡ್ತಿದ್ರಾ?
ನಮ್ಮ ಅತ್ತಿಗೆಯವರು, ದೊಡ್ಡ ಅತ್ತಿಗೆಯವರು ಸರೋಜಮ್ಮ ಅಂತ, ಅವರು ನಮ್ಮ ಚಿಕ್ಕ ಒಂದು 4ನೇ ಕ್ಲಾಸ್ 5ನೇ ಕ್ಲಾಸಲ್ಲಿ ಇರುವಾಗಿಂದನೂ ಮಾಡ್ಕೊಂಡು ಬಂದಂಥ ಇದು ರೆಸಿಪಿ.
ಹ್ಞೂ ಹ್ಞೂ
ಅದು ಈಗಲೂ ನಮ್ಮ ಮನೇಲಿ ಪ್ರತಿ ವಾರ ನಾವು ಮಾಡ್ತೀವಿ.
ಓಕೆ.
ಕರ್ಬೇವಿನ ಸೊಪ್ಪು ಅಂತಂದರೆ ಊಟದಲ್ಲಿ ಒಂದು ಕರ್ಬೇವಿನ ಸೊಪ್ಪು ಅಂದರೆ ಅದನ್ನು ತೆಗೆದಿಟ್ಬಿಡುವಂತಹ ಒಂದು ಪರಿಪಾಟ್ಲು ಎಲ್ರಿಗೂ ಇದೆ. ಆದರೆ ಕರ್ಬೇವಿನ ಸೊಪ್ಪಲ್ಲೇ ಚಿತ್ರಾನ್ನ ಮಾಡಿದ್ರೆ ಅದರಲ್ಲಿರುವಂತಹ ಐರನ್ ಕಂಟೆಂಟ್ಸ್ ಕೂಡ ನಮ್ಮ ದೇಹಕ್ಕೆ ಅದು ಸೇರುತ್ತೆ ಅನ್ನುವಂತಹ ದೃಷ್ಟಿಯಿಂದ ನೀವು ಇವತ್ತು ಕರ್ಬೇವಿನ ಸೊಪ್ಪಿನ ಚಿತ್ರಾನ್ನ ಮಾಡ್ತಿದ್ದೀರಾ. ನನ್ನ ಫ್ರೆಂಡ್ ಒಬ್ಬರು ಸಂಧ್ಯಾ ಅಂತ ಇದ್ರು, ಅವರು ಕರ್ಬೇವಿನ ಸೊಪ್ಪಿನಲ್ಲಿ ಚಟ್ನಿ ಪುಡಿ ಮಾಡ್ತಾಯಿದ್ರು, ತುಂಬ ಟೇಸ್ಟಿಯಾಗಿರ್ತಿತ್ತು. ಇವತ್ತು ನೋಡೋಣ ಕರ್ಬೇವಿನ ಸೊಪ್ಪಿನನ್ನ ಹೇಗಿರುತ್ತೆ ಅಂತ. ನನ್ನ ಬೊಕ್ಕೆಗೆ ಒಂದು ಹೊಸ ರೆಸಿಪಿ ಅಂತ ನಾನಂತೂ ಅನ್ಕೋತೀನಿ. ಅಮ್ಮ, ಇವತ್ತು ಈ ಕರ್ಬೇವಿನ ಸೊಪ್ಪಿನ ಚಿತ್ರಾನ್ನಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ನ ಬಳಸ್ತಾ ಇದ್ದೀರಾ?
ಇವತ್ತು ಕರ್ಬೇವಿನ ಸೊಪ್ಪು ಚಿತ್ರಾನ್ನಕ್ಕೆ 1 ಕಪ್ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಕಡಲೆಕಾಯಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಒಗ್ಗರಣೆಗೆ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ, ಸಾಸಿವೆ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಗೋಲಿ ಗಾತ್ರದ ಹುಣಸೆಹಣ್ಣು, ಮತ್ತು ಎಣ್ಣೆ, ಅರ್ಶಿಣ ಪುಡಿ, ಉಪ್ಪು ಮತ್ತು ರೈಸು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಒಂದು ನಿಮಿಷ. ಅಮ್ಮ, ಈಗ ಒಂದು ಬಟ್ಲು ಕರ್ಬೇವಿನ ಸೊಪ್ಪನ್ನ ತೊಗೊಂಡಿದ್ದೀರಾ ನೀವು. ಕೆಲವರು ಅದನ್ನು ಒಣಗಿಸಿ ಇಟ್ಕೊಂಡಿರುವಂಥವ್ರು ಇರ್ತಾರೆ. ಈಗ ನೀವು ಒಣಗಿದ ಕರಿಬೇವಿನಲ್ಲಿ ಈ ಚಿತ್ರಾನ್ನ ಮಾಡಿದ್ರೆ ಚೆನ್ನಾಗಿರುತ್ತಾ ಅಥವಾ ಹಸಿ ಕರಿಬೇವಿನಲ್ಲಿ ಮಾಡಿದ್ರೆ ಚಿತ್ರಾನ್ನ ಚೆನ್ನಾಗಿರುತ್ತಾ?
ಇದು ಹಸಿ ಕರ್ಬೇವಿನ ಸೊಪ್ಪಲ್ಲೇ ಮಾಡಿದ್ರೆ ಚೆಂದ.
ಹಾಂ ಹಾಂ ಹಾಂ.
ಅದರಲ್ಲೂ ಎರಡು ಥರ ಕರ್ಬೇವಿನ ಸೊಪ್ಪಿದೆ ನೋಡಿ.
ಹ್ಞೂ ಹ್ಞೂ
ಇದು ನಾಟಿ ಕರಿಬೇವು, ಇದು ಕಸ್ತೂರಿ ಕರಿಬೇವು ಅಂತ.
ಹ್ಞೂ ಹ್ಞೂ.
ಇದು ನೋಡಿ ಎಲೆ, ಇದು ಒಂಥರ ಪ್ಲಾಸ್ಟಿಕ್ ಥರ ಇದೆ.
ಹಾಂ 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 ಹಾಂ
ಇದು ನಾಟಿ ಕರಿಬೇವು. ಇದು ಕ್ಲೀನಾಗಿ ಮಿಕ್ಸಿನಲ್ಲಿ ಮಿಕ್ಸಿನೂ ಆಗುತ್ತೆ, ಬೇಗ ಚೆನ್ನಾಗೂ ಟೇಸ್ಟಾಗೂ ಇರುತ್ತೆ.
ಹಾಂ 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 ಹಾಂ
ಅದು ಇದು ಇದರಷ್ಟು ಸ್ಮೆಲ್ ಇದು ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ. ಕರ್ಬೇವಿನ ಘಮನೇ ಒಂದು ರೀತಿ ಅದ್ಭುತ. ಇದನ್ನ ಈ ಕರ್ಬೇವಿನ ಸೊಪ್ಪನ್ನೇನಾದರೂ ರುಬ್ಬಿಟ್ರೆ ಅದು ಒಗ್ಗುಚೇನಾದ್ರು ಬರುತ್ತಾ ಅಂತ?
ಇಲ್ಲ ಮೇಡಮ್, ನಾನು ಮಾಡಿ ತೋರಿಸ್ತೀನಿ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ನಿಮಗೆ ಟೇಸ್ಟ್ ಕೊಡ್ತೀನಿ. ಯಾವ ಥರ ಕಹಿನೂ ಬರಲ್ಲ, ನಿಮಗೆ ಗೊತ್ತೇ ಆಗಲ್ಲ ಅದು ಕರ್ಬೇವಿನ ಸೊಪ್ಪು ಅಂತ.
ಓಕೆ, ಈಗ ಮಾಡೋಕ್ಕೆ ಶುರು ಮಾಡೋಣವಾ? ಓಕೆ.
ಸ್ಟವ್ ಹಚ್ಕೊಂಡು
ಇರಿ ಇರಿ ಇರಿ.
ಒಂದು ಬಾಣಲೆ ಇಟ್ಕೊಳ್ಳೋಣ, ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಕಾಯಿಲಿ ಎಣ್ಣೆ.
ಹ್ಞೂ
ಮೊದಲಿಗೆ ಈರುಳ್ಳಿ,
ಹ್ಞೂ.
ಬೆಳ್ಳುಳ್ಳಿ, ಒಂದೇ ಒಂದೇ ಈರುಳ್ಳಿ, ಒಂದೇ ಗೆಡ್ಡೆ ಬೆಳ್ಳುಳ್ಳಿ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ.
ಎಷ್ಟು ತೊಗೊಂಡಿದ್ದೀರಾ ಅಮ್ಮ ಈರುಳ್ಳಿ? ಬೆಳ್ಳುಳ್ಳಿ. ಹ್ಞೂ ಹ್ಞೂ ಹ್ಞೂ. ಓಕೆ, ಖಾರ ಜಾಸ್ತಿ ಬೇಕು ಅಂದರೆ ಬೇಕಾದ್ರೆ ಹಾಕ್ಕೋಬೋದು.
ಇದು ಬೇಕು ಅಂದರೆ ಎಕ್ಸ್ಟ್ರಾ ಹಾಕೋಬೋದು.
ಹ್ಞೂ
ಇದನ್ನು ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೋತಾ ಇರಬೇಕು.
ಹ್ಞೂ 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 ಹ್ಞೂ.
ಈಗ ನಿಮ್ಮನೆ ಬೆಳಿಗ್ಗೆಯಿಂದ ಸಂಜೆ ತನಕನೂ ಮಕ್ಕಳು ಗಿಜಿ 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 ಅಂತ ಇರ್ತಾರೆ.
ಹೌದು,
ನೀವು ಅಡುಗೆ ಮನೆ ಸೇರ್ಕೊಂಡ್ಬಿಡ್ತೀರಾ ಅಥವಾ ಹೇಗೆ ನೀವು ಟೈಮ್ ಪಾಸ್ ಮಾಡ್ತೀರಾ ಅಂತ?
ನಾವು ಅಡುಗೆ ಅಂದರೆ ಸಂಜೆ ಬರೋದು 5 ಗಂಟೆಗೆಲ್ಲ ಮಕ್ಕಳು.
ಹಾಂ
ಅಷ್ಟೊತ್ತಿಗೆ ನಮ್ಮದು ಏನು ಅಡುಗೆ ಇಲ್ಲ, ಕಾಫಿ ಒಂದು ಮುಗ್ದಿರುತ್ತೆ.
ಹಾಂ ಹಾಂ ಹಾಂ
ಆಮೇಲೆ ಮಕ್ಕಳ ಜೊತೆ ಟೈಮ್ ಪಾಸ್ ಮಾಡ್ತಾ ಇರ್ತೀವಿ, ಕಳಿಸೋದು, ಮಕ್ಕಳು ಕೂರಿಸೋದು ಅದೆಲ್ಲ ಮಾಡ್ತಾಯಿದ್ವಿ.
ಓಕೆ. ಹಾಂ ಹಾಂ
ಈಗ ಸ್ವಲ್ಪ ಕೆಂಪಗಾಯಿತು ಈರುಳ್ಳಿ.
ಹಾಂ
ಮತ್ತು ಈ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ಬೇಕು.
ಒಂದು ನಿಮಿಷ.
ಕೆಂಪಗಾದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೋಬೇಕು.
ಹಾಂ ಹಾಂ
ಇದು ಜಾಸ್ತಿ ಉರಿನಲ್ಲೂ ಬೇಯಿಸ್ಬಾರ್ದು, ಇದನ್ನು
ಹಾಂ ಸಣ್ಣ ಉರಿ ಮಾಡಿಬಿಡ್ಬೇಕಾ?
ಸಣ್ಣ ಉರಿ ಮಾಡಬೇಕು.
ಹ್ಞೂ
ಅದು ಸೀದಂಗೆ ಮಾಡ್ತಾ ಇರಬೇಕು, ಹುರ್ಕೋಬೇಕು ಇದನ್ನು.
ಹಾಂ ಹ್ಞೂ ಹ್ಞೂ
ಇದಕ್ಕೇನು ತೆಂಗಿನಕಾಯಿ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ಬೇಕು ಅಂದರೆ ಆಪ್ಷನಲ್ಲಿ ಒಗ್ಗರಣೆ ಆದಮೇಲೆ ಬೇಕಾದರೆ ತೆಂಗಿನ ತುರಿ ಹಾಕೋಬೋದು.
ಹ್ಞೂ ಹ್ಞೂ
ನಾವು ಹೆಚ್ಚಿಗೆ ತೆಂಗಿನಕಾಯಿ ಬಳಸದೇ ಇರೋದ್ರಿಂದ ತೆಂಗಿನಕಾಯಿ ಅವಶ್ಯಕತೆ ಇಲ್ಲ.
ಬಳಸಲ್ಲ. ಹ್ಞೂ ಇಲ್ಲ. ಹ್ಞೂ
ಸ್ಮೆಲ್ ಬರ್ತಾ ಇದೆ ಅಲ್ವಾ?
ಹಾಂ, ಬರ್ತಾ ಇದೆ ಬರ್ತಾ ಇದೆ. ಆ ಕರ್ಬೇವಿನ ಸೊಪ್ಪಿನ ಘಮನೆ ಹಾಗೆ.
ಹೌದು,
ಯಾವುದೇ ಅಡುಗೆಗೂ ಕರ್ಬೇವಿನ ಸೊಪ್ಪಿನ ಒಗ್ಗರಣೆ ಹಾಕಿದ್ರೆ
ನಾವು ಎಲ್ಲ ಅಡುಗೆಲೂ ಎಲ್ಲ ಒಗ್ಗರಣೆಗೆ ಹಾಕಿದ್ರು ವಾಪಸ್ ತೆಗೆದು ತೆಗೆದು ಸೈಡ್ಗೆ ಇಡ್ತೀವಿ.
ತೆಗೆದು ಹಾಂ
ಆದರೆ ಇದು ಡೈರೆಕ್ಟಾಗಿ ನಮ್ಮ ದೇಹಕ್ಕೆ ಹೋಗುತ್ತೆ.
ಹಾಂ ಮಾತ್ರ ಒಂದು ಒಳ್ಳೆ ರೆಸಿಪಿ ಇದು, ಲಂಚ್ ಬಾಕ್ಸ್ ರೆಸಿಪಿ. ಹಾಂ
ಮತ್ತು ಈ ಶುಗರ್ ಕಂಟೆಂಟು, ಇದು ಶುಗರ್ ಪೇಷಂಟ್ ಅವ್ರಿಗೆ ಭಾಳ ಒಳ್ಳೆಯದು.
ಹ್ಞೂ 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 ಹ್ಞೂ
ಮತ್ತು ಈ ಕರ್ಬೇವಿನ ಸೊಪ್ಪನ್ನ ಇದಕ್ಕೆ ಕೊಬ್ಬರಿ ಎಣ್ಣೆಲೂ ಬೇಕಾದ್ರೆ ಕಾಯಿಸ್ಕೊಂಡು ಕುದಿಸ್ಕೊಂಡು ತಲೆಗೆ ಹಚ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಬೆಣ್ಣೆ ಕಾಯಿಸಿ ತುಪ್ಪ ಹಾಕ್ತೀವಲ್ಲ, ಆ ಕಾಯಿಸೋ ತುಪ್ಪಕ್ಕೆ ಜೊತೇಲಿ ಒಂದು 4 ಎಸಳು ಕರಿಬೇವು ಹಾಕಿದ್ರೆ ತುಂಬ ಚೆನ್ನಾಗಿ ಘಮ ಇರುತ್ತೆ, ಒಳ್ಳೆಯದು.
ಹ್ಞೂ ಹ್ಞೂ ಹಾಂ ಹ್ಞೂ ಜೊತೆ ಕಣ್ಣಿಗೂ ತುಂಬ ಒಳ್ಳೆಯದು. ಕರ್ಬೇವಿನ ಸೊಪ್ಪು ಗುಡ್ ಫಾರ್ ಹೇರ್ ಗ್ರೋತ್.
ಹೌದು, ಅದಕ್ಕೆ ಕೊಬ್ಬರಿ ಎಣ್ಣೆಗೆ ಇದನ್ನು ಮಿಕ್ಸ್ ಮಾಡಿ ಕಾಯಿಸಿ ಶೋಧಿಸಿ ಇಟ್ಕೋತಾರೆ.
ಹಾಂ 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 ಈಗ ಸ್ವಲ್ಪ ಚಟಪಟ ಅನ್ನೋದು ನಿಲ್ತು ಇವಾಗ.
ಸ್ವಲ್ಪ ಹಸಿ ಇರುತ್ತಲ್ಲ ಅದು ಕರಿಬೇವು, ಹಾಗಾಗಿ ಸ್ವಲ್ಪ ಚಟಪಟ ಅನ್ನುತ್ತೆ.
ಹ್ಞೂ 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 ಈಗ ಇದು ಹಸಿಮೆಣಸಿನ್ಕಾಯಿ ಬದಲಾಗಿ ನಾವು ಒಣಮೆಣಸಿನ್ಕಾಯಿನ ಹಾಕೋಬೋದು.
ಒಣಮೆಣ್ಸಿನ್ಕಾಯಿನೂ ಹಾಕೋಬೋದು,
ಯಾಕಂದರೆ ಕೆಲವರು ಎಸಿಡಿಟಿ ಆಗುತ್ತೆ ಅಂತಾರೆ.
ಅದರಿಂದ ಒಣಮೆಣ್ಸಿನ್ಕಾಯಿನೂ ಹಾಕ್ಬೋದು, ಕಲರ್ ಚೇಂಜ್ ಆಗುತ್ತೆ.
ಆಗ ಕಲರ್ ಚೇಂಜ್ ಆಗುತ್ತೆ. ಹಾಂ
ಇದೊಂದು 3 ದಿನ ಇಟ್ಕೊಂಡ್ರು ಗೊಜ್ಜು ಏನೂ ಹಾಳಾಗಲ್ಲ, ಹಾಗೇ ಇರುತ್ತೆ.
ಹಾಂ ಹಾಂ ಚಟ್ಪಟ್ ಅಂತ ಆಗ್ಬಿಡುತ್ತೆ. ಎಲ್ಲರೂ ಟೂರ್ ಗೀರ್ ಹೋಗ್ಬೇಕು ಅಂದ್ರೂ ಸೂಪರ್.
ಹೋದರೆ ಹೊರಗಡೆಗೆ ತಗೊಂಡು ಹೋಗ್ಬೋದು.
ಹಾಂ, ಬ್ಯಾಚುಲರ್ಸ್ಗೂ ಒಳ್ಳೆ ರೆಸಿಪಿ ಇದು.
ಹ್ಞೂ, ಬೇಗ ಆಗತ್ತೆ, ಜಾಸ್ತಿ ಏನು ಸಾಮಾನು ಬೇಕಾಗಲ್ಲ.
ಅಮ್ಮಿಂದ್ರುಗಳು ಏನು ಗೊಜ್ಜನ್ನ ಮಾಡಿಕೊಟ್ಬಿಟ್ರೆ ಕಲ್ಸ್ಕೊಂಬಿಡ್ಬೋದು.
ಅನ್ನ ಒಂದು ಮಾಡಿಕೊಟ್ರೆ ಕಲಿಸ್ಕೊಳ್ಳೋದೆ.
ಹ್ಞೂ ಇದಾಗಿದೆ, ಫ್ರೈ ಆಗಿದೆ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ? ಯಾವ ಹದಕ್ಕೆ?
ಅದು ಸ್ಮೆಲ್ ನೋಡಿದ್ರೆ ಗಮ್ ಅಂತ ಬರುತ್ತೆ.
ಹ್ಞೂ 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 ಹ್ಞೂ
ಅಂದರೆ ಹಸಿರೇ ಇರಬೇಕದು, ತುಂಬ ಕಪ್ಪು ಆಗಬಾರ್ದು, ಹಸಿರಾಗೇ ಇರಬೇಕು.
ಹ್ಞೂ ಹ್ಞೂ ಆಗಬಾರ್ದು.
ಅದಕ್ಕೆ ಕಡಿಮೆ ಉರಿನಲ್ಲೇ ಹುರ್ಕೋಬೇಕು.
ಹ್ಞೂ ಹ್ಞೂ
ಇದಾಗಿದೆ, ಈಗ ಆಫ್ ಮಾಡೋಣ ಸ್ಟವ್.
ಹಾಂ, ಈಗ ಆಫ್ ಮಾಡಿಬಿಡೋಣ. ಓಕೆ, ಅದಕ್ಕೆ ಹುಣಸೆಹಣ್ಣು ಹಾಕ್ಬಿಡ್ಬೇಕಾ?
ಹಾಕ್ಬಿಡ್ಬೇಕು. ಹೌದು, ಅದು ಸೀದೋಗುತ್ತೆ ಅಂತ ಲಾಸ್ಟಿಗೆ ಹಾಕ್ತೆ.
ಹ್ಞೂ Okay okay.
ಅದೇ ಹುಳಿ ರುಚಿ ಕೊಡೋದೇ ಹುಳಿ.
ಹಾಂ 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 ಅದ್ರ ಬದಲು ನಿಂಬೆಹಣ್ಣು ಬಳಸ್ಬೋದಾ ನಾವು?
ಆಗಲ್ಲ, ಅದು ನಿಂಬೆಹಣ್ಣು ಆಗಲ್ಲ, ಹುಣಸೆ ಎಣ್ಣೆ ಹಾಕಬೇಕು.
ಚೆನ್ನಾಗಾಗಲ್ಲ, ಆಗಲ್ಲ. ಹುಣಸೆ ಹಣ್ಣೆ ಹಾಕ್ಬೇಕು ಇದಕ್ಕೆ. ಹ್ಞೂ ಆಫ್ ಮಾಡಿ.
ಇದು ಸ್ವಲ್ಪ ತಣ್ಣಗಾಗಲಿ,
ಹ್ಞೂ ಓಕೆ, ಇದನ್ನು ರುಬ್ಕೋಬೇಕು, ಪೌಡ್ರ್ ಮಾಡ್ಕೋಬೇಕಾ?
ಮಿಕ್ಸಿಗೆ ಹಾಕಬೇಕು.
Okay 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 okay.
ಇದು ಇಷ್ಟು ಒಂದು ಕಪ್ಪು ಇದಕ್ಕೆ ಒಂದು ಪಾವಿಗೆ ಇದಕ್ಕೆ ಅನ್ನಕ್ಕಾಗತ್ತೆ.
ಹಾಂ ಹಾಂ, ಒಂದು ಕಪ್ಪು ಕರ್ಬೇವಿನ ಸೊಪ್ಪು ಇದು ಮಾಡಿದ್ರೆ ಒಂದು ಪಾವನ್ನ.
ಮತ್ತೆ
ಹ್ಞೂ ಇಬ್ಬರು ಮಕ್ಕಳು ಕೂಡ ಒಬ್ಬೊಬ್ಬರು ಒಂದೊಂದು ಸಾಧನೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಬ್ಬರು ನಿಮಗೆ ಅಡುಗೆನಲ್ಲಿ ಹೆಲ್ಪ್ ಮಾಡ್ತಾರಾ ಹೇಗೆ?
ದೊಡ್ಡವ್ರಿಗೆ ಅಷ್ಟು ಸಮಯ ಅವಕಾಶ ಇಲ್ಲ, ಚಿಕ್ಕವರು ಬೆಳಗಿನ ತಿಂಡಿ ಅವರೇ ಮಾಡ್ತಾರೆ.
ಹಾಂ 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 ಹಾಂ
ಬೆಳಗಿಂದು ಮಧ್ಯಾಹ್ನದ ನಾನು, ಸಂಜೆದು ಮಧ್ಯಾಹ್ನದ ನಂದೇ.
ಹಾಂ ಹಾಂ
ಗ್ರೈಂಡ್ ಮಾಡೋಕ್ಕೆ ಅದ್ರ ಜೊತೆಗೆ ಸ್ವಲ್ಪ ಉಪ್ಪು, ಅರ್ಶಿನದ ಪುಡಿ
ಹ್ಞೂ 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 ಈಗ ಇಷ್ಟು ಉಪ್ಪು ಹಾಕಿದ್ರೆ ಅನ್ನ ಕಲ್ಸಕ್ಕೆ ಸಾಕು ಅನ್ಸುತ್ತಲ್ವಾ?
ಸಾಕಾಗುತ್ತೆ, ಸಾಕಾಗುತ್ತೆ.
ಹ್ಞೂ
ಒಂಚೂರು ಅರ್ಶಿನದ ಪುಡಿ.
ಹ್ಞೂ
ಕೆಲವರು ತೆಂಗಿನಕಾಯಿ ಇಷ್ಟಪಡೋರು ಬೇಕಾದ್ರೆ ಇದಕ್ಕೆ ರುಬ್ಬಕ್ಕೆ ಹಾಕ್ಕೋಬೇಕು, ಇಲ್ಲ ಮೇಲೆ ಉದುರ್ಸ್ಕೋತೀನಿ ಅಂದರೆ ಅದು ಮಾಡ್ಕೋಬೋದು.
ಹಾಕೋಬೋದು. ಹ್ಞೂ ಹ್ಞೂ ಮಾಡ್ಕೋಬೋದು. ಇದಕ್ಕೆ ಒಂದು ಸ್ವಲ್ಪ ಓಕೆ ಓಕೆ, ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡು ಇದನ್ನು ರುಬ್ಕೊಂಬಿಡೋದು, ನೈಸಾಗಿ ರುಬ್ಕೊಂಬಿಡೋದು.
ಸ್ವಲ್ಪನೇ ನೀರು ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಗಟ್ಟಿಗಿರಬೇಕು ಗೊಜ್ಜಿಗೆ ಬರೋಕ್ಕೆ. ಅದು ಈ ಥರ ಆಗಿದೆ, ಸಣ್ಣಕ್ಕಾಗಬೇಕು.
ಒಂದು ನಿಮಿಷ ವೀಕ್ಷಕರೇ ನೋಡಿ, ಗಂಧದ ಥರ ಇವರು ರುಬ್ಕೊಂಡಿದ್ದಾರೆ ಇದನ್ನು. ಇಷ್ಟು ಈ ಹದಕ್ಕೆ ರುಬ್ಕೊಂಡ್ರೆ ಸಾಕು. ಇದರಿಂದ ನೆಕ್ಸ್ಟು ಗೊಜ್ಜು ಮಾಡಬೇಕು, ಒಗ್ಗರಣೆ ಹಾಕಿ ಗೊಜ್ಜು ಮಾಡಬೇಕು.
ಎಣ್ಣೆ ಹಾಕ್ಕೋತೀನಿ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ.
ಹ್ಞೂ ಹ್ಞೂ
ಈಗ ಸಾಸಿವೆದೊಂದು ಟಿಪ್ಸ್ ಹೇಳ್ತೀನಿ.
ಹೇಳಿ ಅಮ್ಮ.
ಈಗ ಕೆಲವರು ಎಣ್ಣೆಗೆ ಹಾಕುವಾಗ ಆರುತ್ತೆ, ಎದುರ್ಕೊಂಡು ಮುಖಕ್ಕೆ ಬೀಳುತ್ತೆ ಅನ್ನೋರು ಏನು ಮಾಡಬೇಕಂದ್ರೆ, ಸಾಸಿವೆನ ಅಂಗಡಿಯಿಂದ ತಂದ ತಕ್ಷಣ ಸ್ವಲ್ಪ ಅರ್ಧ ಹುರಿದಿಟ್ಕೊಂಬಿಟ್ರೆ ಅದು ಸಾಸಿವೆ ಸಿಡಿಯಲ್ಲ, ಸಾಸಿವೆ ಸಿಡಿಯಲ್ಲ.
ಹಾಂ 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 ಓಹೋ ಹಾಂ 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 ನೋಡಿ ಎಷ್ಟು ಒಳ್ಳೆ ಟಿಪ್ ಇದು.
ಸಾಸಿವೆ ಹಾಕ್ತಾಯಿದ್ದೀನಿ. ಕೆಲವ್ರು ಭಯ ಬೀಳ್ತಾರೆ, ಅಯ್ಯೋ ಮುಖಕ್ಕೆ ಸಾಸಿವೆ ಆರುತ್ತೆ ಅಂತ.
ಹಾಂ ಸಿಡಿದ್ರೆ ಅದು ಸ್ಕಿನ್ ಹಾಳಾಗತ್ತೆ, ಹಾಗಾಗಿ ಓಕೆ, ಒಳ್ಳೆ ಐಡಿಯಾ.
ಈ ಚಟಪಟ ಅಂತ ಸಿಡಿತಾ ಇದೆ, ಸ್ವಲ್ಪ ಕಡಲೆಕಾಯಿ ಬೀಜ ಹಾಕೋಣ.
ಹ್ಞೂ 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 ಕಡಲೆ ಬೀಜ ಗುರುಮ್ ಗುರುಮ್ ಅಂದರೆ ಚಿತ್ರಾನ್ನಕ್ಕೆ ಭೂಷಣ.
ಟೇಸ್ಟು ಬೇಕು ಅಂದರೆ ಇದಕ್ಕೆ ಗೋಡಂಬಿನೂ ಸೇರಿಸ್ಕೋಬೋದು, ಇನ್ನೂ ರಿಚ್ ಆಗಿರುತ್ತೆ.
ಹ್ಞೂ ಹಾಂ ಹಾಂ ರಿಚ್ ಆಗಿರುತ್ತೆ.
ಕೆಲವರು ಕಡಲೆಬೇಳೆ ಇಷ್ಟಪಡೋಲ್ಲ, ಅಲ್ಲಿಗೆಲ್ಲ ಸಿಕ್ಕಾಕೊಳ್ಳುತ್ತೆ, ಜಾಸ್ತಿ ಹಲ್ಲಿಗೆ ತೊಂದರೆ ಆಗುತ್ತೆ ಅಂತ.
ಹಾಂ ಹಾಂ ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು.
ಬರೀ ಬೇಕಾದರೆ ಕಡಲೆಕಾಯಿ ಬೀಜನೇ ಹಾಕ್ಕೋಬೋದು.
ಹ್ಞೂ ಆದರೆ ಚಿತ್ರಾನ್ನಕ್ಕೆ ಕಡಲೆಬೇಳೆ ಉದ್ದಿನಬೇಳೆ ಹಾಕಿದ್ರೇ ಅದು ಚೆಂದ.
ಉದ್ದಿನಬೇಳೆ ಇದ್ದರೆ
ಏನೇನು ಹಾಕ್ತಿದ್ರೆ ಹೇಳ್ಬಿಟ್ಟಾಗ.
ಈಗ ಇದಕ್ಕೆ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ.
ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ.
ಈಗ ಚಿತ್ರಾನ್ನದ ಕಳೆ ಬಂತು ಅಮ್ಮ.
ಬರ್ತಾ ಇದೆ.
ಹಾಂ
ಸ್ವಲ್ಪ ಕೆಂಪಾಗಲಿ.
ಹಾಂ ಅರ್ಶಿನ ಏನಾದರೂ ಹಾಕ್ಬೇಕು ಅದಕ್ಕೆ?
ಇದರಲ್ಲೇ ಹಾಕಿದ್ದೀವಲ್ಲ ಸಾಕು.
ಹಾಕ. Okay okay. ಅದು ಫ್ರೈ ಆದಮೇಲೆ ಗೊಜ್ಜು ಹಾಕಬೇಕು, ರುಬ್ಕೊಂಡಿರೋ ಅಂಥ ಅದು ಸರ್.
ರುಬ್ಕೊಂಡಿರೋಂಥ ಗೊಜ್ಜು
ಒಂದು ಸತಿ ಆಲ್ರೆಡಿ ಫ್ರೈ ಮಾಡಿದ್ದೀವಿ, ಮತ್ತೆ ಎಣ್ಣೆಯಲ್ಲಿ ಅದನ್ನು ಫ್ರೈ ಮಾಡಬೇಕು.
ಚೆನ್ನಾಗಿ ಫ್ರೈ ಆಗುತ್ತೆ ಅವಾಗ.
ಓಕೆ.
ಸಿಮ್ಗಿಟ್ಟು ಬಿಡಿ.
ಹ್ಞೂ ಎಣ್ಣೆ ಆಗಲೇ ಬಿಟ್ಕೊಂಬರ್ತಾ ಇದೆ ನೋಡಿ.
ಇದೆ,
ಹಾಂ, ಉಪ್ಪು ಹಾಕಿರೋದ್ರಿಂದ ಮತ್ತೆ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ, ಬೇಕು ಅಂದರೆ ಹಾಕೋಬೋದು.
ಅವಶ್ಯಕತೆ ಇಲ್ಲ. ಎಕ್ಸ್ಟ್ರಾ ಬೇಕು ಸ್ವಲ್ಪ ಉಪ್ಪು ಜಾಸ್ತಿ ಯೂಸ್ ಮಾಡೋರು ಸ್ವಲ್ಪ ಉಪ್ಪಿನ ಪುಡಿ ಬೇಕಾದ್ರೆ ಅನ್ನ ಮಾಡುವಾಗಲೇ ಅನ್ನಕ್ಕೂ ಹಾಕ್ಕೊಳ್ತಾರೆ ಕೆಲವರು, ಕೆಲವರು ಕಲಸುವಾಗ ಹಾಕ್ಕೊಳ್ತಾರೆ.
ಹ್ಞೂ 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 ಫಟಾಫಟ್ ಅಂತ ಆಗ್ಬಿಡುತ್ತೆ ಬಿಡಿ.
ಸುಮ್ಮನೆ ಒಂದು ಫ್ರೈ ಆಗಿರೋದ್ರಿಂದ ಸುಮ್ಮನೆ ಈ ಎಣ್ಣೆಲಿ ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋರಿಗೆ ಹುರಿದ್ರೆ ಸಾಕು.
ಹ್ಞೂ ಹ್ಞೂ ಹ್ಞೂ
ಎಣ್ಣೆ ಬಿಟ್ಕೋತಾ ಬರ್ತಾ ಇದೆ.
ಇದಕ್ಕೇನಾದರೂ ನಾವು ಅಂದರೆ ಟೇಸ್ಟ್ ಎನ್ಹ್ಯಾನ್ಸ್ ಮಾಡೋಕ್ಕೋಸ್ಕರ ತುಪ್ಪ ಏನಾದರೂ ಹಾಕೋಬೋದಾ?
ಹಾಕ್ಕೋಬೋದು. ಬೆಣ್ಣೆ ಕಾಯಿಸಿ ತುಪ್ಪ ಹಾಕಿದ್ರೆ ಇನ್ನೂ ಟೇಸ್ಟಾಗಿ ಬರುತ್ತೆ.
ಇನ್ನೂ ಚೆನ್ನಾಗಿರುತ್ತೆ. ಹ್ಞೂ
ಆಫ್ ಮಾಡಿಬಿಡಿ.
ಆಫ್ ಮಾಡು.
ಯಾವ ಕಲರ್.
ಹ್ಞೂ ಓಕೆ. ಬಿಸಿನಲ್ಲೇ ಕಲಿಸ್ಬಿಡೋದಾ, ಸ್ವಲ್ಪ ಆರಿದ್ಮೇಲೆ ಕಲ್ಸೋಣವಾ?
ಇದು ಬಿಸಿನಲ್ಲೇ ಕಲ್ಸ್ಕೋಬೋದು, ಅನ್ನ ಮಾತ್ರ ತಣ್ಣಗಿರಬೇಕು.
ತಣ್ಣಗಿರಬೇಕು, ಉದ್ರುದ್ರಾಗಿದ್ದರೆ ಚಿತ್ರಾನ್ನ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿರುತ್ತೆ.
ಇದಕ್ಕೆ ಕೊಬ್ಬರಿ ತುರಿ ಏನಾದರೂ ಹಾಕ್ಬೋದಾ?
ಕೊಬ್ಬರಿ ತುರಿನೂ ಹಾಕ್ಕೋಬೋದು, ಇಲ್ಲ ಕಾಯಿ ತುರಿನಾದರೂ ಹಾಕ್ಕೋಬೋದು.
ಹ್ಞೂ ಹಾಕೋಬೋದು.
ನಾನು ಹಾಕ್ಕೊಂಡಿಲ್ಲ, ಎಕ್ಸ್ಟ್ರಾ ಹಾಕ್ಕೋಬೋದು ಬೇಕಿದ್ದರೆ.
ಹಾಂ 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 ನಮಗಿನ್ನೂ ಟೇಸ್ಟು ಇನ್ನೂ ಜಾಸ್ತಿ ಮಾಡಬೇಕು ಅಂತಂದರೆ ಅವೆಲ್ಲದನ್ನೂ ಹಾಕೋಬೋದು.
ಮಾಡಬೇಕು ಅಂದರೆ ಹಾಕ್ಕೋಬೋದು.
ಹ್ಞೂ
ಈಗ ರೆಡಿ ಆಯಿತು.
ಹ್ಞೂ ಕರ್ಬೇವಿನ ಸೊಪ್ಪಿನ ಘಮ ಹೆಂಗೆ ಬರ್ತಾ ಇದೆ ಅಂದರೆ ಹೌದು ಹೌದು.
ಏನಿದ್ರು ಸ್ಮೆಲ್ ಬರ್ತಾ ಇದೆ.
ಈಗ ಗೊಜ್ಜು ರೆಡಿ ಇದೆ.
ಹ್ಞೂ
ಅನ್ನಕ್ಕೆ ಕಲಸಿ ರೆಡಿ ಮಾಡೋದು.
ಹ್ಞೂ
ನಾನು ಇದನ್ನು ಅನ್ನದ ಕೈನಲ್ಲಿ ಕಲಸಲ್ಲ.
ಹ್ಞೂ ಹ್ಞೂ
ಯಾಕೆ ಅಂದರೆ ನಮ್ಮ ಈ ಕೈಗಳಲ್ಲಿ ರೇಕ್ಸ್ ಇದೆಯಲ್ಲ, ಅದರದ್ದು ನಮಗೆ ಎನರ್ಜಿ ಕೊಡುತ್ತೆ.
ಹ್ಞೂ ಹ್ಞೂ
ಇವಾಗೆಲ್ಲ ಫ್ಯಾಷನ್ಗೆ ಏನು ಮಾಡ್ತಾರೆ, ಎಲ್ಲ ಸ್ಪೂನಲ್ಲಿ ಕಲಿಸ್ತಾರೆ, ಸ್ಪೂನಲ್ಲಿ ತಿಂತಾರೆ.
ಹ್ಞೂ ಹ್ಞೂ
ಹಿರಿಯವರು ಮಾಡಿರೋದು ಎಲ್ಲ ಒಂದೊಂದು ಏನೇನೋ ಅವಶ್ಯಕತೆ ಗೊತ್ತು ಕಂಡಿಡ್ಕೊಂಡೇ ಅವರು ಹೇಳೋದು, ಊಟನ ಯಾವಾಗಲೂ ಕೈಯಲ್ಲೇ ತಿನ್ನಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಕೈಯಲ್ಲೇ ಕಲಿಸ್ತೀನಿ.
ಹ್ಞೂ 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 ಜೊತೆಗೆ ಅಮ್ಮನ ಪ್ರೀತಿನೂ ಬರುತ್ತಲ್ಲ ಅದರಲ್ಲಿ, ರುಚಿ ಜಾಸ್ತಿ ಇರುತ್ತೆ.
ಹಾಂ, ಇದು ತಂಗಳನ್ನಕ್ಕೆ ಕಲಸಿದ್ರೆ ಇನ್ನೂ ಟೇಸ್ಟ್ ಕೊಡುತ್ತೆ. ರಾತ್ರಿ ಮಾಡಿದ ಅನ್ನ ಮಿಕ್ಕಿರುತ್ತಲ್ಲ, ಅದು ಕಲಸಿದ್ರೆ ಇನ್ನೂ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ.
ಹಾಂ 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 ಈಗ ನಾವು ಪುಳಿಯೋಗರೆ, ಚಿತ್ರಾನ್ನ ಎಲ್ಲ ಮಾಡಿದ್ರೆ ಅನ್ನನ ಆರಿಸ್ಬಿಡ್ತೀವಿ ಫಸ್ಟು, ತಣ್ಣಗೆ ಮಾಡಿ ಆಮೇಲೆ.
ಹೌದು, ತಣ್ಣಗೆ ಮಾಡಿಬಿಟ್ಟು ಆಮೇಲೆ ಕಲಿಸ್ತೀವಿ.
ಹ್ಞೂ
ಈಗ ಗೋಧಿ ಹಿಟ್ಟು ಪ್ರತಿಯೊಂದು ಏನು ಹಿಟ್ಟು ಕಲಿಸ್ಬೇಕಾದ್ರೂ ಎಲ್ಲ ಮಿಷಿನಲ್ಲಿ ಕಲಿಸ್ತಾರೆ.
ಹ್ಞೂ ಹ್ಞೂ
ಮೊದಲಿನವರು ಮಾಡಿರೋದು ಈ ಐದು ಬೆರಳಲ್ಲೂ ಒಂದೊಂದು ರೇಕ್ಸ್ ಇದೆಯಂತೆ, ಅದು ನಮಗೆ ಒಳ್ಳೆಯದು, ಅದು ರೇಕ್ಸು ಇದಾದರೆ ಅಂತ ಹೇಳ್ತಾರೆ ಹಿರಿಯವರು.
ಹ್ಞೂ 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 ಜೊತೆಗೆ ಅದು ಎಕ್ಸಸೈಸ್ ಆದಂಗೆ ಆಗುತ್ತಲ್ಲ, ಹಾಂ,
ಬೆರಳುಗಳಿಗೂ ಎಕ್ಸಸೈಸ್ ಆದಂಗೆ ಆಗುತ್ತೆ. ಆಮೇಲೆ ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ.
ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಹ್ಞೂ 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 ಆಗಲ್ಲ.
ಈಗ ಅನ್ನ ಉಂಡೆ ಇದ್ದರೆ ಮಾಡಿದ್ರೆ ಹಿಂಗೆ ಹೊಡಿಬೋದು, ಸ್ಪೂನಲ್ಲಿ ಹಂಗೆ ಮಾಡೋಕ್ಕಾಗಲ್ಲ.
ಹ್ಞೂ ಆಲ್ಮೋಸ್ಟ್ ರೆಡಿ ಆಗೋಗಿದೆ.
ರೆಡಿ ಆಗೋಗಿದೆ. ಕರ್ಬೇವಿನ ಸೊಪ್ಪು ಚಿತ್ರಾನ್ನ ರೆಡಿ ಇದೆ. ತಿಂದು ನೋಡಿ ರುಚಿ ಹೇಳಿ.
ಫಟಾಫಟ್ ಅಂತ ರೆಡಿ ಮಾಡಿಬಿಟ್ಟಿದ್ದಾರೆ ಕಮಲಮ್ಮನವರು. ನೋಡೋಣ ಹೇಗಿದೆ ಅಂತ. ಏನೋ ಡಿಸೈನ್ ಬೇರೆ ಮಾಡಿಬಿಟ್ಟಿದ್ದಾರೆ. ಎಂಥ ಭಾಗ್ಯ ನಂದು, ಎಲ್ರ ಮನೆಗೂ ಹೋಗೋದು, ಟೇಸ್ಟ್ ನೋಡೋದು, ತಿನ್ನೋದು, ಲಗಾಯಿಸೋದು. ಪರ್ಫೆಕ್ಟಾಗಿದೆ. ಏನೋ ಒಂಥರ ಹೊಸ ಟೇಸ್ಟು. ಚಿತ್ರಾನ್ನ ಚಿತ್ರಾನ್ನ ಅಂತ ಹೇಳೋಕ್ಕಾಗಲ್ಲ, ಹುಳಿಯನ್ನ ಹುಳಿಯನ್ನ ಅಂತ ಹೇಳೋಕ್ಕಾಗಲ್ಲ.
ಹುಳಿಯನ್ನ ಹುಳಿಯನ್ನ
ಇದೇ ಬೇರೆ ಥರ ಡಿಫ್ರೆಂಟ್ ಟೇಸ್ಟು. ಖಂಡಿತ ಲೇಡೀಸ್ ಬತ್ತಳಿಕೆಗೆ ಒಂದು ಹೊಸ ರೆಸಿಪಿ, ಖಂಡಿತ ಟ್ರೈ ಮಾಡ್ಬೋದು. ವಾರಕ್ಕೊಂದು ಸತಿ ಅಂತೂ ಫಿಕ್ಸ್ ಮಾಡ್ಕೊಂಬಿಡಿ, ಖಂಡಿತ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀವು ಖಾರ ಕಡಿಮೆ ಬಳಸ್ತೀರಾ ಅನಿಸುತ್ತೆ. ಇನ್ನು ನಿಮಗೆ ಖಾರ ಹೇಗೆ ನಿಮ್ಮ ಟೇಸ್ಟ್ಗೆ ತಕ್ಕ ಹಾಗೆ ನೀವು ಮೆಣಸಿನ್ಕಾಯಿನ ಹಾಕೋಬೋದು.
ಹೌದು.
ಒಂಥರ ಏನೋ ಯೂನಿಕ್ ಟೇಸ್ಟ್ ಅಂತಲೇ ಹೇಳ್ಬೋದು ವೀಕ್ಷಕರೇ. ಖಂಡಿತ ಇದು ಮಾಡೋ ವಿಧಾನವನ್ನು ನೋಡಿದ್ರಿ ನೀವು, ಎಷ್ಟು ಸಿಂಪಲ್ಲಾಗಿ ಮಾಡೋದು. ಬ್ರೇಕ್ಫಾಸ್ಟ್ಗಂತೂ ಸೂಪರಾಗಿ, ಫಾಸ್ಟಾಗಿ, ಕ್ವಿಕ್ಕಾಗಿ ಆಗುವಂಥದ್ದು. ಖಂಡಿತ ನೀವು ಈ ರೆಸಿಪಿಯನ್ನು ಟ್ರೈ ಮಾಡಲೇಬೇಕು. ಅಮ್ಮ, ಭಾಳ ಫಾಸ್ಟಾಗಿ ತುಂಬ ಎಷ್ಟು ಬೇಗ ಬೇಗ ಮಾಡಿದ್ರಿ ಅಂತಂದರೆ ಅದರಿಂದ ಆಗುವಂತಹ ಪ್ರಯೋಜನವನ್ನು ಕೂಡ ನೀವು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ರಿ. ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಾವು ಇನ್ನೊಂದು ವಿಚಾರ ಮರ್ತೇ ಬಿಟ್ವಿ, ರಾಮಕೃಷ್ಣ ಸರ್ ಬಗ್ಗೆ ಕೇಳಲೇ ಇಲ್ಲ. ರಾಮಕೃಷ್ಣ ಸರ್ ನಿಮ್ಮ ಅಡುಗೆನಲ್ಲಿ ಯಾವುದನ್ನು ಇಷ್ಟಪಟ್ಟು ತಿಂತಾರೆ?
ಅವರು ಜಾಸ್ತಿ ಉಪ್ಸಾರು ಮುದ್ದೆ,
ಮಂಡ್ಯ ಸ್ಟೈಲು ಉಪ್ಸಾರು ಮುದ್ದೆ. ಉಪ್ಸಾರಲ್ಲಿ ಯಾವುದು? ಯಾವ ಉಪ್ಸಾರು?
ಹೀರೆಕಾಯಿ ಬೇಳೆ ಸಾಂಬಾರು, ಸೊಪ್ಪಿನ ಸಾರು, ಎನಿ ಯಾವುದೇ ತರಕಾರಿ ಸಾಂಬಾರಾದರೂ ಅವ್ರಿಗೆ ಇಷ್ಟನೇ.
ಹೀರೆಕಾಯಿ ಬೇಳೆ. ಹಾಂ ಹಾಂ ಹಾಂ. ಮಂಡ್ಯ ಶೈಲಿಯ ಉಪ್ಸಾರು ಮುದ್ದೆ ಅಂದರೆ ತುಂಬ ಇಷ್ಟ. ಅಮ್ಮ, ಸ್ವರ್ಣಪಾಕ ಅನ್ನುವಂತಹ ವಿಶೇಷ ಕಾರ್ಯಕ್ರಮವನ್ನು ನಮ್ಮ ಸ್ವರ್ಣವಾಹಿನಿ ಶುರು ಮಾಡಿದೆ. ವೀಕ್ಷಕರ ಮನೆ ಮನೆಗೆ ಹೋಗಿ ಅವರಿಂದ ತಯಾರು ಮಾಡುವಂತಹ ಖಾದ್ಯವನ್ನು ಎಲ್ಲ ವೀಕ್ಷಕರಿಗೂ ತಲುಪಿಸುವಂತಹ ಕೆಲಸ ಮಾಡ್ತಾ ಇದೆ. ಈ ವಾಹಿನಿಯಲ್ಲಿ ಈ ಕಾರ್ಯಕ್ರಮದ ಬಗ್ಗೆ ನೀವು ಪಾಲ್ಗೊಂಡಿದ್ದಕ್ಕೆ ನಿಮ್ಮ ಅನಿಸಿಕೆ ಏನು?
ನಮಗೆ ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ಕೆಲವು ಚಾನಲ್ಗಳಲ್ಲಿ ಚಾನಲ್ಗೇ ಹೋಗ್ಬೇಕು ಎಲ್ಲ ಪದಾರ್ಥಗಳು ತೊಗೊಂಡು. ನೀವು ಏನು ಮಾಡ್ತಾಯಿದ್ದೀರಿ ಅಂದರೆ ಮನೆ ಮನೆಗೆ ಹೋಗೋದ್ರಿಂದ ನಮಗೆ ಯಾವುದೇ ಥರದ ರಿಸ್ಕ್ ಇರೋಲ್ಲ. ಅದು ಒಂದು ಖುಷಿ. ನಮ್ಮ ಮನೇನೂ ತೋರಿಸ್ತೀರಾ, ನಮ್ಮ ಇರೋ ಈ ನಮ್ಮ ಮನೇಲಿ ನಾವೇ ನಿಂತ್ಕೊಂಡು ಮಾಡಿದ್ರೆ ನಮ್ಗೆ ಯಾವ ಫಿಯರೂ ಇರೋಲ್ಲ. ನಮ್ಮ ಮನೇಲೇ ನಾವೇ ಮಾಡೋದು, ಅದರಿಂದ ಭಾಳ ಖುಷಿಯಾಗುತ್ತೆ. ಈ ಕಾರ್ಯಕ್ರಮ ಹೀಗೆ ಮೂಡಿ ಬರಲಿ ಚೆನ್ನಾಗಿ.
ಖಂಡಿತ ಅಮ್ಮ, ಅಡುಗೆ ಮನೆ ಅಂತಂದ್ರೇ ಗೃಹಿಣಿಯರಿಗೆ ಒಂದು ವೇದಿಕೆ ಇದ್ದಂಗೆ. ಅವರ ಕಲೆಗಳನ್ನೆಲ್ಲ ಇಲ್ಲಿ ಪ್ರದರ್ಶನ ಮಾಡ್ಬೋದು. ಒಂದು ತರಕಾರಿಯ ಕಟ್ಟಿಂಗ್ ಇರ್ಬೋದು, ಅದರ ಶೈಲಿ ಇರ್ಬೋದು, ಅವ್ರು ಯಾವ ರೀತಿ ಯಾವ ಸ್ಟೈಲಲ್ಲಿ ಕಟ್ ಮಾಡ್ತಾರೆ ಅನ್ನೋದಿರ್ಬೋದು, ತಿಂಡಿಯನ್ನು ಅಥವಾ ಊಟವನ್ನು ಯಾವ ರೀತಿ ಪ್ರೆಸೆಂಟ್ ಮಾಡ್ತಾರೆ ಅನ್ನೋದಿರ್ಬೋದು, ಆ ರುಚಿ ಇರ್ಬೋದು, ಆ ರುಚಿಯ ಹಿಂದೆ ಇರೋ ಪ್ರೀತಿ ಇರ್ಬೋದು, ಇವೆಲ್ಲವೂ ಕೂಡ ಗೃಹಿಣಿಯ ಒಂದು ಕೌಶಲನೇ ಸರಿ. ಅಮ್ಮ, ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಿಮಗೂ ಸ್ವರ್ಣ ಚಾನಲ್ ಅವ್ರಿಗೂ ತುಂಬ ತುಂಬ ಧನ್ಯವಾದಗಳು.
ವೀಕ್ಷಕರೇ, ಇದಾಗಿತ್ತು ಇಂದಿನ ಸ್ವರ್ಣಪಾಕ ವಿಶೇಷ ಕಾರ್ಯಕ್ರಮ. ಖಂಡಿತ ಕರಿಬೇವಿನ ಸೊಪ್ಪಿನ ಚಿತ್ರಾನ್ನ ನಿಮಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನೀವು ಕೂಡ ತಪ್ಪದೆ ಈ ರೆಸಿಪಿಯನ್ನು ಟ್ರೈ ಮಾಡಿ ಅಂತ ಹೇಳ್ತಾ ಮುಂದಿನ ಸ್ವರ್ಣಪಾಕ ಕಾರ್ಯಕ್ರಮ ಯಾರ ಮನೆಗೆ ಹೋಗ್ತೀವಿ ಕಾಯ್ತಾ ಇರಿ. ನೀವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತಂದರೆ ನಮ್ಮ ದೂರವಾಣಿ ಸಂಖ್ಯೆ 9844303561, 9844303561. ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಹಾಗೆ ನೀವು ಮಾಡುವಂತಹ ರೆಸಿಪಿಯನ್ನು ನೀವು ತಿಳಿಸಿ. ಖಂಡಿತ ನಿಮ್ಮ ಮನೆಗೆ ಮುಂದಿನ ವಾರವೇ ನಾವು ಬರಬಹುದು. ನಮ್ಮ Swarna TV, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.